ಆಟ ಆಡಕ್ ಹೋಗೋಣ ಅಂತ ನೋಡ್ತಿದೀನಿ. ನಮ್ಮ ಅಜ್ಜಿ ಕಳ್ಸುತ್ತೋ ಕಳ್ಸಲ್ವೋ ಗೊತ್ತಿಲ್ಲ. ನಿನ್ನೆ ಬೇರೆ ಆ ಪಿಂಕಿ ಇರು ನೆಂಟ್ರು ಹುಡುಗನ್ ಜೊತೆ ಬೇರೆ ಜಗಳ ಆಡ್ಕೊಂಡ್ ಬಂದಿದ್ದೆ ನೋಡ್ರಿ. ಅದಕ್ಕೆ ಕಳ್ಸೋದ್ ಯಾಕ ಡೌಟ್ ನನಗೆ ಯಾಕ. ಹ್ಮ್ ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ವಲ್ಲ. ಏನಾರ ಮಾಡಿ ನಮ್ಮ ಅಜ್ಜಿಗೆ ನೈಸ್ ಮಾಡಿ ಇಲ್ಲಿಂದ ಆಟ ಆಡಕ್ ಹೋಗ್ಬೇಕು. ಹ್ಮ್, ನನಗೆ ಬೇಜಾರಾಗ್ತೈತೆ. ಅಲ್ಲೇ ಚಂದು ಪ್ರವೀಣ ಎಲ್ಲ ಆಟ ಆಡಕ್ಕೆಲ್ಲ ಕರೆದ್ರು, ಅಲ್ಲೇ ನಾನು ಹೋಗೇ ಇಲ್ಲ. ಇಟ್ಟೊತ್ತಿಗೆ ಅವ್ರು ಆಟ ಆಡ್ತಿರ್ತಾರೆ. ಹ್ಮ್ ಏನಾರ ಮಾಡಿ ನಮ್ಮ ಅಜ್ಜಿಗೆ ನೈಸ್ ಮಾಡಿ ಹೋಗ್ಬೇಕು ಇವಾಗ. ಅಜಯ್ ಅಜಯ್, ಹ್ಮ್ ಎಲ್ಲಡಿಕೆ ಹಾಕೊಂತಿದ್ದೀಯ ಅಜಯ್? ಅಲ್ಲ ಪಾಪ, ಕುಂತು ಕುಂತು ನನಗೂ ಬೇಜಾರಾಗಂಗ ಆಗ್ತಿತ್ತು, ಇನ್ನೇನು ಮಾಡೋಣ, ಅದಕ್ಕೆ ಎಲಡಿಕೆ ಹಾಕೊಳ್ತಿದ್ದೆ. ಆ ಎಲ್ಲೋ ಎತ್ಲಾಗ ಹೋಯ್ತು ನಿಮ್ ತಾತ? ಒಳಗಡೆ ಐತಲ್ಲ, ಕೂಕರಿ ಎಲಡಿಕೆ ಹಾಕೊಂಬೇಕಂತೆ ಅಜ್ಜಿ ಕರಿತೈತಂತ ಕೂಕರಿಲ್ಲ ಪಾಪ. ತಗ, ಅದು ನಿನ್ನೆ ದೇವ್ರದು ಹಣ್ಣು ಕಾಯಿ ಮಾಡ್ಕೊಂಡ್ ಬಂದಿರೋದು ಬಾಳೆಹಣ್ಣೆಲ್ಲ ಹಂಗೆ ಇದಾವೆ, ತಗೊಳ ತಿನ್ನು ಒಂದೆರಡು. ಅಜ್ಜಿ ನಾನು ಬಾಳೆಹಣ್ಣು ತಿನ್ನಲ್ಲ ಕಣಜ್ಜಿ. ತಡಿ ತಾತನ್ ಕರಿತೀನಿ. ತಾತ ತಾತಾಯ್, ಬಾರ್ ತಾತ, ಅಜ್ಜಿ ಕರಿತೈತೆ ನೋಡಿ, ಎಲಡಿಕೆ ಹಾಕೊಂಬೇಕಂತೆ ನೋಡು. ಯಾಕ್ಲ ತಿನ್ನಲ್ಲ ಅಂತಿದ್ಯಾ? ಆ ಏನಾಗಿತ್ತದು? ಓಹೋ, ಏನಾರ ಹಣ್ಣಂಪಲ್ ಏನಾರ ತಿನ್ಲಾ ಅಂತ ಹೇಳಿದ್ರೆ ತಿನ್ನಲ್ಲ ಇವನು. ಅದೇ ಅಂಗಡಿದ ಏನಾರು ಚಕ್ಲಿನ ನಿಪ್ಪಟ್ಟ ಚಿಪ್ಸ ಕುರ್ಕುರೆನ ಏನಾರ ತಗ ಅಂದ್ರೆ ಆ ದುಡ್ಡು ಕೊಟ್ಟು ತಗೊಂಡೋಗಿ ತಿಂತಾನೆ. ತಿನ್ನೋ, ಏನೂ ಆಗಲ್ಲ, ಆರೋಗ್ಯಕ್ಕೆ ಒಳ್ಳೇದು. ಸರಿ ಕಣಜ್ಜಿ, ಆಯ್ತು ತಿಂತೀನಿ. ಅಜಯ್ ನಾನ್ ತಿಂತೀನಿ, ಆದ್ರೆ ನಾನು ಇವಾಗ ಆಟ ಆಡಕ್ ಹೋಗ್ತಿದ್ದೀನಿ. ನನಗೆ ಕಳಿಸ್ಬೇಕು ನೀನು, ಏನು ಬೈಬಾರ್ದು. ಹಂಗಾದ್ರೆ ಮಾತ್ರ ತಿಂತೀನಿ, ಇಲ್ಲ ಅಂದ್ರೆ ತಿನ್ನಲ್ಲ. ಓಹೋ ಸಾಹೇಬ್ರು, ಅದಕ್ಕೇನು ಆವಾಗ್ಲಿಂದ ನಾಟಕ ಮಾಡ್ತಿದ್ದು? ಆ ಆದ್ರೂ ಅನ್ಕಂಡೆ ನಾನು, ಏನ್ ನಮ್ಮ ಹುಡ್ಗ ಇಷ್ಟೊಂದು ನಯಸ್ ಮಾಡ್ತಿದಾನಲ್ಲ ಇವತ್ತು, ಯಾವತ್ತು ಇಲ್ದಿರೋನು ಅಂತ ಅನ್ಕಂಡೆ. ಆ ಇರ್ಲಿ ಬಿಡು, ಎಲ್ಲ ಬೇಡ ಕಣಪ್ಪ, ನೀನ್ ಬಾಳೆಹಣ್ಣು ತಿನ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನ್ ಎಲ್ಲೂ ಆಟ ಆಡಕ್ಕೆ ಎಲ್ಲೂ ಹೋಗ್ಬೇಡ. ನೋಡಪ್ಪ, ನಾನಂತೂ ಎಲ್ಲೂ ಕಳ್ಸಲ್ಲ, ಇದ್ರಲ್ಲಿ ನಾನು ಮಾತಾಡಕ್ಕೆ ಹೋಗಲ್ಲ. ನಿಮ್ ತಾತನ ಹತ್ರ ನಿನ್ನೆ ಇನ್ನು ಬೈಸ್ಕೊಂಡಿದ್ದೀನಿ ನಾನು. ನೀನ್ ಸುಮ್ಕಿರೋ ಹುಡ್ಗ ಅಲ್ಲ, ಹೋಗ್ತೀಯಾ ಜಗಳ ಮಾಡ್ಕೊಂಡ್ ಬರ್ತೀಯ ಹುಡ್ಗರ ಜೊತೆ, ಎಲ್ಲೂ ಬೇಡ ಕಣಪ್ಪ ಸುಮ್ಕೆ. ಆಮೇಲೆ ದೊಡ್ಡವರೆಲ್ಲ ನಾವು ಗುದ್ದಾಡ್ಬೇಕಾಗುತ್ತೆ, ಏನು ಬೇಡ. ನಾವು ಮಂತವ ಓದ್ಕೊಳ್ಳೋದ ಬರ್ಕೊಳ್ಳೋದ ಇಲ್ಲ ಆಟ ಸಾಮಾನ್ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ತಗೊಂಬಂದ್ ಕೊಟ್ಟಿದಾರಲ್ಲ, ಆಟ ಆಡ್ಕೊಂಡು ಮಂತವೇ ಇರು. ಇಲ್ಲ ಅಂದ್ರೆ ನಿಮ್ ತಾತನ್ ಕೇಳ್ಕೊಂಡ್ಬಿಟ್ಟು ನಿಮ್ ತಾತ ಕಳ್ಸಿರ ಬೇಕಾದ್ರೆ ಹೋಗ್ಬಾರಪ್ಪ, ನಾನಂತೂ ಬೇಡ ಅನ್ನಲ್ಲ, ನಿಮ್ ತಾತನ್ ಕೇಳ್ಕೊಂಡು ಹೋಗ್ಬಾ. ಏ ಅಜಯ್ ಪ್ಲೀಸ್ ಕಣಜಿ, ಅಜಯ್ ಅಜಯ್ ತಾತ ಕಳ್ಸಲ್ ಕಣಜಿ, ನನಗೆ ಕುಂತು ಕುಂತು ಬೇಜಾರಾಗ್ತೈತ್ ಕಣಜಿ. ಅಜಯ್ ಇನ್ನೊಂದ್ ದಿವಸ ನಾನು ಯಾರ ಜೊತೆನೂ ಜಗಳ ಮಾಡ್ಕೊಂಡ್ ಬರಲ್ಲ ಕಣಜಿ, ಪ್ಲೀಸ್ ಕಣಜಿ, ಕಳ್ಸ್ಕೊಡಜಿ. ಅಲ್ಲೇ ಪಾಪ ಸುಮ್ಮಕ್ ಹೋಗ್ಬಿಡು. ಮೊದ್ಲೇ ನನಗೆ ಈ ಬಿಸ್ಲಿಗೂ ಈ ಸೆಕೆಗೂ ಕೂತ್ಕೊಳಕ್ ಆಗ್ತಿಲ್ಲ, ಅಷ್ಟು ಸೆಕೆ ಆಗ್ತೈತೆ. ಆ ತಿರ್ಗಾ ನೀನು ನನಗೆ ಮಾತಾಡ್ಸಿ ಅರ್ಧ ತಲೆ ತಿನ್ಬೇಡ, ಸುಮ್ಮಕ್ ಹೋಗ್ಬಿಡು ಒಳಿಕೆ. ಇಲ್ಲಾಂದ್ರೆ ನೋಡಿ ನಿಮ್ಮ ಅಮ್ಮ ಈಗ ಕರಿತೀನಿ. ಏನಿಲ್ಲ ನಿಮ್ಮಮ್ಮ ಸುಮ್ಕಾಗೈತೇನೆ ಇವತ್, ಏನಿಲ್ಲ ನಾವಿದೀವಂತಾನೇನೆ ಸುಮ್ಕಾಗೈತೆ, ಇಲ್ಲಾಂದ್ರೆ ಏರಿಕ್ ಬಿಡ್ತಿತ್ತು ಏನಾರು ತಗೊಂಡ್ಬಿಟ್ಟು ನಿನಗೆ ಅವತಾರಗಳು ಮಾಡ್ಕೊಂಡ್ ಬರ್ತೀಯ. ಸುಮ್ಮಕ್ ನಡಿಯ ಒಳಿಕೆ. ಹೋಗು, ನಾನು ಆಟ ಆಡಕ್ ಹೋಗ್ತೀನಿ ಅಂದ್ರೆ ಹೋಗ್ತೀನಿ, ನನ್ಗೂ ಕಳ್ಸು. ಹ್ಮ್ ಅಜಯ್, ಆ ಚಂದ ಪ್ರವೀಣ ಎಲ್ಲ ಹೋಗಿದಾರೆ ಕಣಜಿ ಆಟ ಆಡೋದಕ್ಕೆ, ನಾನು ಹೋಗ್ತೀನಿ ಕಣಜಿ. ಅಜಯ್ ಪ್ಲೀಸ್ ಕಣಜಿ, ನನಗೆ ಬೇಜಾರಾಗ್ತೈತೆ ಕಣಜಿ ಬೆಳಗ್ಗೆಯಿಂದ. ಅದೇ ನೀನ್ ಏನ್ ಹೇಳ್ತೀಯೋ ಅದೆಲ್ಲ ಕೆಲಸ ಮಾಡ್ಕೊಡ್ತೀನಿ ಕಣಜಿ, ನಾನು ಕಳ್ಸ್ಕೊಡಜಿ.
ನೋಡು, ಅವಾಗ್ಲಿಂದ ನೋಡ್ತಿದ್ದೀನಿ, ನಿಂದ ಯಾಕ ಅತಿ ಆಯ್ತು ನಿಂದು. ಓಹೋ, ಹಣ್ಣನ್ನ ನಾನ್ ಏನ ಪಾಪ ಚಿಕ್ಕ ಹುಡುಗ ಅಂತ ಉಪಾಯ ಮಾಡಿ ಹೇಳಿದ್ರೆ ಅವತಾರಗಳು ಮಾಡ್ತೀಯ. ಸುಮ್ಮ ಕೂತ್ಕೊಳ. ಓಹೋ, ಎಲ್ಲೂ ಕಳ್ಸಲ್ಲ ನೀನ್ ಏನ್ ನಾಟಕ ಮಾಡಿದ್ರು ಇವತ್ತು. ಸುಮ್ಮ ಕೂತ್ಕೋಬೇಕಷ್ಟೇ, ಇಲ್ಲಾಂದ್ರೆ ಹೋಗ್ ನಿಮ್ ತಾತನ್ ಕೇಳ್ಕೊಂಡು ಹೋಗು. ಮುನಿಸ್ಕೊಂಡು ನನ್ಗೇನ್ ಬೇಜಾರಿಲ್ಲಪ್ಪ, ಹಿಂಗೆ ಕೂತ್ಕೊಂಡ್ರೆ ಸಾಕಿನ್ನು ಬೆಳಗಿಂದ ಸಂಜೆ ಗಂಟ ಹಿಂಗ್ ಮುನಿಸ್ಕೊಂಡ್ ಕೂತ್ಕೊಂಡ್ರೆ ಇನ್ನೂ ನಂಗೆ ಚೆನ್ನಾಗಿರುತ್ತೆ. ಹೆಂಗ ಎಲ್ಲೂ ಹೋಗಲ್ಲ, ಬಿಸ್ಲಲ್ಲೂ ಎಲ್ಲೂ ಆಟ ಆಡಕ್ ಹೋಗಲ್ಲ, ಏನಿಲ್ಲ. ಕೂತ್ಕತ್ತೆ ಅಪ್ಪೋಗಿ. ನಾನೇನು ನಿನ್ಗೇನ್ ಮಾತಾಡ್ತಿಲ್ಲ ಕಣ್, ಹೋಗು. ನಿನ್ ಜೊತೆ ನಾನ್ ಟೂ ಬಿಟ್ಟಿದೀನಿ, ನನಗ್ ಮಾತಾಡ್ಸ್ಬೇಡ ನೀನು. ಇನ್ನೊಂದ್ ದಿವಸ ಏನಾದ್ರೂ ಕೆಲ್ಸ ಮಾಡ್ಕೊಡು ಅಂತ ಹೇಳ್ತೀಯಲ್ಲ, ಅಂಗಡಿಗೆ ಹೋಗ್ ಬಾ, ಎಲೆ ಅಡ್ಕೆ ತಗೊಂಬಾ, ಹಸ್ಕುಳಿಗ್ ನೀರ್ ಕುಡ್ಸು, ಹುಲ್ ಹಾಕ್ಬಾ ಅಂತ ಹೇಳ್ತೀಯ ನೋಡು, ಅವಾಗ ನಿನ್ಗಿರೋದು. ಏನಾರು ಕೆಲ್ಸ ಮಾಡ್ಕೊಟ್ರೆ ಕೇಳ ನಾನು, ನೀನ್ ಹೇಳಿದ್ ಮಾತೇ ಕೇಳಲ್ಲ ಇನ್ ಮೇಲಿಂದ ನಾನು. ಓ, ದಿನಾಲು ನನ್ ಕೆಲ್ಸ ಎಲ್ಲ ನೀನೇ ಅಲ್ವಾ ಮಾಡ್ಕೊಡ್ತಿರೋದು, ಅದಕ್ ನಿನ್ನಿಂದ ನಾನು ಎದ್ರಕೊಂಡ್ ಕುತ್ಕೋಬೇಕು. ಆಹಾ, ಕುಕ್ಕರ್ ಬಡಿಲ್ಲ ಸುಮ್ಕೆಲೆ. ಸುನಿಲ, ಲೋ ಸುನಿಲ, ಎಲ್ಲ ಇಲ್ಲೇ ಕುತ್ಕೊಂಡು ಏನ್ಲ ಮಾಡ್ತಿದ್ಯಾ? ಅಯ್ಯ ನಿನ್ನಲೋ ಬಾರಲೋ, ಕ್ರಿಕೆಟ್ ಆಡಕ್ ಹೋಗೋಣ, ಅಲ್ಲಿ ಟೀಮ್ ಎಲ್ಲ ಕರ್ದಾಗೈತ್ ಕಣಲ್ಲ, ನಿನ್ಗೆ ಕಾಯ್ಕೊಂಡಿರೋದು, ಬಾ ಬೇಗ ಹೋಗೋಣ ಬಾರಲೋ. ಇಲ್ಲೇನ್ ಮಾಡ್ತಿದ್ದೆ ಇನ್ನು ನಿನ್ಕೊಂಡು? ನಿನ್ ಕರಿಯಕ್ ಬೇರೆ ಒಬ್ರು ಬರ್ಬೇಕಾ? ಆ ಬಾರಲೋ ಹೋಗೋಣ ಬಾ. ಇವನೊಬ್ಬ ಆಹಾ, ಎಲ್ಲಿದ್ನ ಏನ ಇವನು, ಇವನಿಂದಾನೇ ಅರ್ಧ ಹುಡ್ಗ ಕಲ್ತಿರೋದು ಅವತಾರಗುಳ್ನ. ಹೋಗ್ತಾರೆ ಇಬ್ರು, ಸುಮ್ಕಿರಲ್ಲ ಏನಿಲ್ಲ. ಊರ್ ಹುಡುಗರ ಜೊತೆ ಎಲ್ಲ ಜಗಳ ಮಾಡ್ಕೊಳೋದು, ಅಲ್ಲೇ ದೊಡ್ಡವ್ರ ಹತ್ರ ತಗೊಂಬಂದಿರ್ತಾರೆ ಇವ್ರದು ಅವತಾರಗುಳ್ನ. ಅವನ್ಕಿಂತ ಮುಂಚೆ ಇವನಿಗೆ ಏರಿಕ್ ಬಿಡ್ಬೇಕು ಮೊದ್ಲು. ಓಹೋ, ಅಲ್ಲೇ ಬಂದ್ಬಿಟ್ಟ ನೀವನು ಬಿಸ್ಲಲ್ಲಿ. ಎಲ್ರ ಹೋಗ್ತೀರಾ ಬಿಸ್ಲಲ್ಲಿ ಆಟ ಆಡಕ್ಕೆ? ಸುಮ್ಮಕ್ ಹೋಗ ಮನೆಗೆ, ಸುಮ್ಮಕ್ ಹೋಗ್ತೀಯಾ? ಆ ನೇತ್ರಮ್ಮನ್ ಕರಿಯನ? ಆ ಯಾಕಜ್ಜಿ ಹಿಂಗ್ ಬೈತಿದ್ಯಾ? ನಾನೇನ್ ಮಾಡ್ದೆ? ಆ ನೋಡಿ ಅಜ್ಜಿ ಯಾಕ ಹೆಂಗ್ ಬೈತೈತಂತ. ಆ ಏನೋ ಆಟ ಆಡಕ್ ಬರ್ತೀನಂತ ಹೇಳ್ದ ನಿಮ್ ಹುಡ್ಗ, ಅದು ಕರಿಯಕ್ ಬಂದಿದ್ನಪ್ಪ ಅಷ್ಟೇನೇನೆ. ನಾನೇನು ನಿಮ್ ಹುಡ್ಗಂಗೇನ್ ಹಾಳು ಮಾಡ್ತಿಲ್ಲ. ಫ್ರೆಂಡ್ಸ್ ಅಂತ ಆಟ ಆಡಕ್ ಕರಿಯಕ್ ಬಂದ್ರು ನೀವು ಅಜ್ಜಿ ಯಾಕ ಬೈಯುತ್ತೆ? ಲೋ ಸುನಿಲ, ಇನ್ನೊಂದ್ ದಿವಸ ಬರಲ್ಲ ಕಣಪ್ಪ ಸ್ವಾಮಿ ನಿಮ್ಮಂತವ್ಲೇನ ನಾನು. ಆ ನೀನು ಕರಿಯಕ್ ಬಂದ್ಬಿಟ್ಟು ನಾನ್ ಬಯಸ್ಕೋಬೇಕು ನೋಡು. ಹೋಗಲ್ಲ ಲೋ, ಇನ್ನೊಂದ್ ದಿವಸ ನನ್ಗೆ ಮಾತಾಡ್ಸ್ಬೇಡ ನೀನು. ಅವನಿಗೆ ಬೈತಿದ್ಯಾ? ಅವನೇನ್ ಮಾಡ್ದ ನಿನ್ಗೆ? ಆ ನನ್ ಫ್ರೆಂಡ್ಸ್ ಗಳಿಗೆಲ್ಲ ಬೈದು ಬೈದು ಕಳ್ಸುತ್ತೀವಿ ಅಜ್ಜಿ ಯಾಕ? ಆ ಲೋ ಚಂದು, ಬೇಜಾರ್ ಮಾಡ್ಕೊಬೇಡ ಕಣಲ್ಲ. ಆ ಅಜ್ಜಿ ನನ್ ಮೇಲಿನ ಕೋಪನ ನಿನಗ್ ಬೈತೈತೆ ಅಷ್ಟೇ ನೆನೆ. ಹೋಗು, ಇವತ್ ನಾನು ಆಟ ಆಡಕ್ ಬರಲ್ಲ. ಏನಾರ ಮಾಡ್ಕೊಳಪ್ಪ, ನಾನಂತೂ ನೀನ್ ಇನ್ನೊಂದ್ ದಿವಸ ಆಟಕ್ಕೂ ಕರಿಯಕ್ ಬರಲ್ಲ, ಎಲ್ಲೂ ಬರಲ್ಲ. ನೀನ್ ಕರೆದ್ರು ನಾನ್ ನಿನ್ ಜೊತೆ ಬರಲ್ಲ ಅಷ್ಟೇ. ನೋಡ್ ನಿಮ್ಮ ಅಜ್ಜಿ ಹೆಂಗ್ ಬೈತೈತಂತ. ಕಣಲ್ಲ, ಇನ್ನು ಇಲ್ಲೇ ನಿಂತಿದ್ಯಾ ನೀನು? ನಿನ್ಗೆ ಹಿಂಗೆ ಹೇಳಿದ್ರೆ ನೀನು ಬುದ್ಧಿ ಕಲಿಯಲ್ಲ ತಡಿ. ಆ ಹುಡುಗಿ ಎತ್ಲಾಗೋದ್ಲ ಅವಳು ನೇತ್ರಮ್ಮ, ಅವಳಿಗೆ ಹೇಳ್ಬೇಕು ಆ ಹುಡುಗಂಗ್ ಯಾಕೆ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಕಳಿಸ್ತೀಯ ಅಂತ. ನಾಳೆಯಿಂದ ಮನೆಯಿಂದ ಆಚೆ ಕಡೆ ಒಳ್ಡಕ್ ಬಿಡಲ್ಲ, ಹಂಗ್ ಮಾಡ್ತೀನಿ ತಡಿ ನಿನ್ಗೆ. ನಿಂದ ಯಾಕೆ ಅತಿ ಆಯ್ತು ನಿಂದು? ಇಬ್ರಾಳು ಇದಿರಲ್ಲ ನೀವು, ಏನು ಅವತಾರಗಳು ಅಂದ್ರೆ ಅವತಾರಗಳು ನಿಮ್ದು, ಒಂದೊಂದ ಎರಡೆರಡ ನಿಮ್ದು. ಊರೊಳಗ್ ಹೋದ್ರೆ ಆಯ್ತು, ಅದೇ ನಿಮ್ಮಿಬ್ರಾಳ ಮೇಲೂ ಎಲ್ಲಾರು ಚಾಡಿ ಹೇಳೋರೇನೇನೆ ನಿಮ್ಗೆ. ಆ ಈ ಅಜ್ಜಿ ನೋಡಿ ಹೆಂಗ್ ಬೈತೈತ್ ನನ್ಗೆ. ಹ್ಮ್ ನಾನು ಏನು ಮಾಡ್ದಲೇ ಇದ್ರು ನಾನು ಸುಮ್ ಸುಮ್ಕನೆ ಬೈತೈತೆ.
ಯಾಕಜ್ಜಿ ಅವನಿಗೆ ಬೈದ್ ಕಳಿಸ್ಬಿಟ್ಟೆ? ಅದೇ ಇನ್ನೊಂದ್ ದಿವಸ ಅವ್ನು ನನ್ನ ಕರೆಯಕ್ ಬರಲ್ಲ ಕಣಜ್ಜಿ. ನನ್ನ ಫ್ರೆಂಡು ಕಣಜ್ಜಿ ಅವನು, ಅವನಿಗೆ ಹಂಗೆಲ್ಲ ಬೈಯಕ್ ಹೋಗ್ಬೇಡ ನೀನು. ನೋಡಿ ಇವಾಗ ಅವ್ನು ಮುನಿಸ್ಕೊಂಡ್ ಹೋದ ಅವನು, ಇನ್ ಯಾವತ್ತೂ ನನ್ಗೆ ಆಟ ಆಡಕ್ ಕರಿಯಕ್ಕೆಲ್ಲ ಬರಲ್ಲ ಗೊತ್ತಾ ಅವನು. ಅಂತನೂ ನಿಮ್ ಮೇಲೆಲ್ಲ ಸಖತ್ ಬೇಜಾರಾಗ್ಬಿಟ್ಟೈತೆ. ತೂ ಹೋಗ್ರಿ ಅತ್ಲಾಗಿ, ಎಲ್ಲಾದ್ರೂ ಆಟ ಆಡಕ್ ಹೋಗ್ತೀನಿ ಅಂದ್ರೂ ಕಳ್ಸಲ್ಲ. ಆ ತಾತ ಬೈಯುತ್ತೆ, ಇಲ್ಲ ನೀನ್ ಬೈತೆ, ಇಲ್ಲ ಅಮ್ಮಯ್ಯ ಬೈಯುತ್ತೆ, ಅಪ್ಪಾಜಿನೇ ಸರಿ ಏನು ಬೈಯಲ್ಲ ಸದ್ಯ ಹಂಗ. ಎಷ್ಟ್ ಬೇಜಾರಾಗ್ತೈತ್ ಗೊತ್ತಾ ನಿಮ್ ಮೇಲೆ ಎಲ್ಲ ನನ್ಗೆ. ಆ ಚಿಕ್ಕಪ್ಪನ ಮನೆಗ್ ಹೋಗ್ತೀನಿ ಅಂದ್ರೂ ಕಳ್ಸ್ಕೊಡ್ಲಿಲ್ಲ. ಅತ್ಲಾಗ ನಾನ್ ಚಿಕ್ಕಪ್ಪನ ಜೊತೆನೆ ಹೋಗಿ ಹಂಗೆ ಅಲ್ಲೇ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಹೆಂಗ ಇರ್ತಿದ್ದೆ, ಅಲ್ಲೂನು ಕಳ್ಸಲ್ಲ. ಇಲ್ಲಿ ನನ್ನ ಫ್ರೆಂಡ್ಸ್ಗಳ ಜೊತೆ ಆಟ ಆಡಕ್ ಹೋಗ್ತೀನಿ ಅಂದ್ರೂ ಕಳ್ಸಲ್ಲ. ಹೋಗ್ರಿ ಅತ್ಲಾಗಿ. ಒಬ್ನೇ ನೀನು ಮನೇಲಿ ಕೂತ್ಕೊಂಡು ಏನ್ ಮಾಡೋದ್ ನಾನು? ನನಗ್ ಬೇಜಾರಾಗ್ತೈತೆ. ಯಾಕತೆ, ಯಾಕೆ ಏನಾಯ್ತು? ಯಾಕ ಜೋರ್ ಜೋರಾಗೇನೋ ಮಾತಾಡ್ತಿರಂಗಿದಾನ ಅವನು? ಯಾಕಲ್ಲ, ಯಾಕೆ ತಿಂದಿದ್ ಕೂಡ ಹೆಚ್ಚಾಯ್ತಾ? ಏನನ್ನತ್ತೆ ಅವನು? ಏನ ಅಂತಿದಾನ ಅವನು? ಅಜಯ್ ಅಜಯ್, ನಾನೇನು ಆಟ ಏನು ಮಾಡಕ್ ಹೋಗಲ್ಲ ಇನ್ನೊಂದ್ಸಲಿ, ಆಟ ಆಡಕ್ಕೂ ಏನು ಹೋಗಲ್ಲ. ನೀನ್ ಹೇಳಂಗೇನೆ ಮಂತಾವ್ಲೆ ಏನಾರ ಓದ್ಕೊಂಡು ನೆರಳಲ್ಲೇನೆ ಇರ್ತೀನಿ, ಮಂತಾವ್ಲೆ ಆಟ ಆಡ್ಕೊಂಡು. ಅಮ್ಮ ಹಿಂಗೆ ಏನು ಹೇಳಕ್ ಹೋಗ್ಬೇಡ, ನಾನು ಆಟ ಆಡಕ್ ಹೋಗ್ತೀನಿ, ಆಟ ಮಾಡ್ತಿದ್ದ ಅಂತ. ಅಜಯ್ ಅಜಯ್ ಪ್ಲೀಸ್ ಕಣಜಿ, ಹೇಳಕ್ ಹೋಗ್ಬೇಡ ಕಣಜಿ. ಅಮ್ಮಕ್ಕಿಂತ ನೋಡು ಅಲ್ಲೇ ಅಮ್ಮ ಮಕ ಮಾಡ್ಕೊಂಡ್ ಬಂದಿರೋದ್ ನೋಡು, ಎಷ್ಟ್ ಕೋಪದಲ್ಲಿ ಬಂದೈತೆ. ಹೇಳ್ಬೇಡ ಕಣಜಿ, ನೆನ್ನೆದ್ ಬೇರೆ ಕೋಪ ಐತೆ ನನ್ ಮೇಲೆ, ಏನು ಹೇಳಕ್ ಹೋಗ್ಬೇಡ. ನೀನ್ ಹೇಳಂಗಿಲ್ಲ, ನಾನು ಮಾತ್ ಕೇಳ್ತೀನಿ. ನೋಡು ಅಣ್ಣ ಯಾರ ಹತ್ರ ಬಗ್ಬೇಕು ಅವ್ರ ಹತ್ರ ನೀನು ಬಗ್ಗದ್ದು. ಅಜ್ಜಿ ಅಂದ್ರೆ ಸದ್ರ ಇದ್ದಾಳ್ ನೋಡು, ಮುದ್ದು ಮಾಡ್ತೀನಲ್ಲ ಅದಕ್ಕೆ ಅಜ್ಜಿ ಮಾತ್ ಕೇಳಲ್ಲ. ಅಜ್ಜಿ ಹೆಂಗಿದ್ರು ಮಾತ್ ಕೇಳುತ್ತೆ ಅಂತ ಅಜ್ಜಿ ಮುಂದೆ ಹಠ ಮಾಡೋದು. ನೋಡಿ ಇವಾಗ ಹೆಂಗ್ ಕೇಳ್ತಿದ್ದೆ ನಿಮ್ಮ ಅಮ್ಮನ ಮಾತ್ನ. ಆಯ್ತು ಸುಮ್ಕಿರಿ, ಇವಾಗ ಆ ಅಮ್ಮನ ಮುಂದೆ ಏನು ಮಾತಾಡಕ್ ಹೋಗ್ಬೇಡ, ನಾನು ಆಟ ಆಡಕ್ ಹೋಗ್ತೀನಂತ ಹೇಳಿದ್ದೆಲ್ಲ ಹೇಳಕ್ ಹೋಗ್ಬೇಡ, ಸುಮ್ಕಿರು. ಯಾಕು ಇಲ್ಲ ಕಣಮ್ಮ, ಆ ಹುಡ್ಗ ಜಾತ್ರೆಲೇನೋ ಆಟ ಸಾಮಾನೇನೋ ಕೊಡ್ಸಜ್ಜಿ ಅಂತ ಹೇಳ್ತಿದ್ದ, ಅದಕ್ಕೆ ನಂತ ದುಡ್ಡಿಲ್ಲ ಕಣ್ಲ ಪಾಪ. ನೋಡಂತಡಿ ನಿಮ್ ತಾತನ ಇಲ್ಲ ನಿಮ್ ಚಿಕ್ಕಪ್ಪನ ಹತ್ರ ಇಸ್ಕೊಡ್ತೀನಿ, ಅದೆಂತದ ಜೆ ಸಿ ಬಿನ ಏನೋ ತಗೊಂತಾನಂತೆ. ಹ್ಮ್ ಸರಿ ಕಣಪ್ಪ ಆಯ್ತು ಕೊಡ್ತೀನಿ ಸುಮ್ನಿರ ಅಂತ ಹೇಳ್ತಿದ್ದೆ. ಅದಕ್ಕೆ ಅವನು ಇಲ್ಲ ನನಗ್ ದುಡ್ಡು ಕೊಡು ಅಂತ ಅವನು ಹಠ ಮಾಡ್ತಿದ್ದ, ಅದಕ್ಕೆ ಬೈತಿದ್ದೆ ಅಷ್ಟೇ ಕಣಮ್ಮ, ಇನ್ನೇನಿಲ್ಲ. ಹ್ಮ್ ಸುಮ್ಮಕ್ ಹೋಗ್ ನೀನು. ಅದೇನ್ ಕೆಲ್ಸ ಮಾಡ್ತಿದ್ದ? ಬಟ್ಟೆ ಏನೋ ತೊಳಿತಿದಂಗಿತ್ತು, ಆ ತೊಳೆದಾಯ್ತೇನಮ್ಮ? ಎಲ್ಲ ಒಳಗ್ ಸಾಯ್ತಾ ಬಟ್ಟೆ ಎಲ್ಲ ತೊಳೆದು? ಅಮ್ಮ ಏನ್ ಮಾತಾಡ್ತಿದ್ರೆ ಏನ ಈಟೊತ್ತರ್ಗು ಏನೋ ಬೇರೆ ಬೇರೆದೇನೋ ಮಾತಾಡ್ತಿದ್ರಿ, ಜೋರಾಗಿ ಎಲ್ಲ ಹೋಗ್ತೀನಂತ ಹೇಳ್ತಿದ್ದ, ಬೇಡ ಕಣ್ ಸುಮ್ನಿರಂತ ಹೇಳ್ತಿದ್ದೆ. ಆ ಇವಾಗ ನೋಡಿದ್ರೆ ಹಿಂಗ್ ಹೇಳ್ತಿದಿರತ್ತೆ ನೀವು. ನಿಮ್ದ ಯಾರ್ದ ಉಬ್ಬು ತಾಳ್ರಿ ಅವನಿಗೆ ಅತ್ಲಾಗಿ, ಆ ಯಾವ ತರ ಮಾಡ್ಕೊಳ್ರಿ ಅತ್ಲಾಗಿ. ಅಜ್ಜಿನಂದ್ರ ಮೊಮ್ಮಗ ನನ್ಗೂ ತಲೆ ಕೆಟ್ಟೋಗ್ಬಿಟ್ಟೈತೆ ಅತ್ಲಾಗಿ. ಹೋಗಮ್ಮ ನೀನು, ಆ ಹುಡ್ಗ ಏನ್ ಮಾಡ್ದ ಅಂತ ಹಿಂಗ ಆಡ್ತಿದ್ಯಾ? ಆಹಾ ಎಲ್ಲ ಹೋಗ್ಬೇಡ್ಕಂಡ ಪಾಪ ಅಂತ ನಾನ್ ಹೇಳಿದ ತಕ್ಷಣ ಆ ಹುಡ್ಗ ನೆರಳಲ್ಲಿ ಆರಾಮಾಗಿ ಕುಂತಾನೆ ನನ್ ಜೊತೆ ಅಂತದ್ರಲ್ಲಿ ಈ ಹುಡ್ಗಿ ನೋಡ್ ಬೈತಿರೋದ ಆ ಹುಡುಗನ್ನ. ಸುಮ್ಮಕ್ ಹೋಗಮ್ಮ ನೀನು. ಅಲೇ ಪಾಪ ನೋಡು, ನಿಮ್ಮ ಅಜ್ಜಿ ಹೇಳಿಲ್ಲ ಅಂದ್ರು ನನಗ್ ಚೆನ್ನಾಗ್ ಗೊತ್ತೈತೆ. ಅಲ್ಲೇ ನೀನ್ ಆಟ ಆಡಕ್ಕೆಲ್ಲ ಹೋಗ್ತಿರಂಗಿದೀಯಾ, ಏನಾದ್ರೂ ನೀನ್ ಹೋಗ್ಬೇಕಲ್ಲ ನಿನಗೆ. ನೀನ್ ಎಲ್ಲಿ ಹೋಗಿರ್ತೀಯ ಆಟ ಆಡಕ್ಕೆ, ಅಲ್ಲೇ ಬಂದ್ಬಿಟ್ಟು ತಿಕ್ಕದ ಮ್ಯಾಕೆ ಎರಡು ಬಿಟ್ಟು ಕರ್ಕೊಂಬರಿಲ್ಲ ಅಂದ್ರೆ ಕೇಳು ನಿನ್ಗೆ.
ಇಲ್ಲ ಕಣ್ ಹೋಗಮ್ಮ, ನಾನೇನು ಎಲ್ಲೂ ಏನು ಆಟ ಆಡಕ್ಕೇನು ಹೋಗ್ತಿಲ್ಲ, ಸುಮ್ಮಕ್ ಹೋಗು. ಅದೇ ನಾನೇನಾದ್ರು ಹೇಳಿನೇನಜ್ಜಿ ನಿನಗೆ ಆಟ ಆಡಕ್ ಹೋಗ್ತೀನಂತ? ನೋಡಲೆ ಈ ಅಮ್ಮ ಹೆಂಗ್ ಬೈತೈತಂತ, ಸುಮ್ ಸುಮ್ಕೆನೇ ಬೈತೈತೆ. ಅಣ್ಣಿ ಸರೋಜಮ್ಮ, ಬಿಸ್ಲಾಯ್ತ್ಕೊಂಡು ಹೋಗಮ್ಮ ಸುಮ್ಕೆ. ಬಟ್ಟೆ ಏನಾರ ತೊಳೆಯೋದಿದ್ರೆ ಅದ್ ತೊಳ್ಕೊಂಡು ಅದೇನ್ ಒಳಗಡೆಗೆ ಹೋಗಿ ಅಡಿಗೆ ಮನೇಲಿ ಅಡಿಗೆ ಏನಾರ ಮಾಡುವಾಗ ಸುಮ್ಕೆ. ಆ ಹುಡ್ಗನ್ ಮೇಲೆ ಯಾಕೆ ಹಿಂಗ್ ರೇಗಾಡ್ತಿದ್ಯಾ ನೀನು? ಸುಮ್ಕಿರ್ರಿ ಅತ್ತೆ ಅತ್ಲಾಗಿ, ನನಗೂ ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ಆ ಇವ್ನ್ ಒಂದೊಂದ ಎರಡೆರಡ ಅತ್ಲಾಗಿ. ಎಲ್ಲಾರು ಹೋಗ್ಲಿ ಇವನ್ ಮೇಲೆ ಹೇಳವ್ರೆ ಚಾಡಿನ. ನಿಮ್ಮಗ ಹಂಗ್ ಬೈದ ಹಿಂಗ್ ಬೈದ, ಆ ಮರಕ್ ಹೋಗಿದ್ದ, ಆ ತೋಟದ ಹತ್ರ ಹೋಗಿದ್ದ, ಅಲ್ ಕಲ್ ಹೊಡ್ದ, ಅವ್ರಿಗೆ ಹಿಂಗ್ ಬೈದ, ಬರೀ ಇದೇ ಆಯ್ತು. ನನಗೂ ಕೇಳಿ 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 ಸಾಕಾಗ್ಬಿಟ್ಟೈತೆ. ನಮ್ ಹುಡ್ಗಂಗ್ ಹೊಡೆದ್ನಂತೆ, ಆ ನಮ್ ಹುಡ್ಗಂಗೇನೋ ಬೈದ್ನಂತೆ, ಬರೀ ಇದೆ. ಎಷ್ಟಂತ ಕೇಳ ನಾನು. ಏ ನನಗೂ ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ಪಾಪ ಅವ್ರ ಅಪ್ಪಯ್ಯ ಇವತ್ತಿನವರ್ಗೂನು ಒಂದ್ ಗಂಧ ಗಾಳಿ ಮಾಡ್ಕೊಂಡ್ ಬಂದವ್ರಲ್ಲ ಇವ್ರು. ಆ ಅಲ್ಲ ಇವನು ಚೋಟು ಈಟುದ್ದ ಇದ್ದಾನೆ, ಅಲ್ಲೇ ಊರವರೆಲ್ಲ ಇವನ್ ಮೇಲೆ ಚಾಡಿ ಹೇಳೋರೇನೇನ ಆದ್ರು. ಏ ನನಗೂ ಬೇಜಾರಾಗ್ಬಿಟ್ಟೈತ್ ಕಣತೆ ಅತ್ಲಾಗಿ, ಸುಮ್ಕಿರಿ ಅತ್ಲಾಗಿ, ಎಷ್ಟಂತ ಕೇಳೋದು. ಏನಿಲ್ಲ, ನಾನು ನೋಡೋವರೆಗ್ ನೋಡ್ಬಿಡ್ತೀನಿ. ಹಾ ಚೆನ್ನಾಗಿರೋದ್ ಯಾವ್ದಾದ್ರೂನು ದೂರದ ಸ್ಕೂಲಿಗೆ ಹಾಸ್ಟ್ಲಿಗೆ ಕಳ್ಸ್ಬಿಡ್ತೀನಿ ನೋಡು ನಿನ್ಗೆ. ಈ ಕಡೆ ಊರ್ ಕಡೆನೇನು ನೀವು ತಿರುಗ್ ಬರ್ಬಾರ್ದು, ಜಾತ್ರೆಗ ಹಬ್ಬಕ್ಕೂ ಒಂದ್ ದಿವಸ ಬರ್ಬೇಕು ನೋಡುದು ವರ್ಷಕ್ಕೆ, ಹಂಗ್ ಮಾಡ್ಬಿಡ್ತೀನಿ. ಆಹೋ ಯಾಕ ನಿಂದು ಅಣ್ಣಂದು ಅತಿ ಆಗ್ತಾ ಬರ್ತೈತೆ. ಹೋಗಮ್ಮ ಇನ್ ಸಾಕು ಸಾಕು ಹೋಗು. ಅಲ್ಲೇ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗಿದ್ಯಾ, ಸುಮ್ಮಕ್ ಹೋಗು. ಆ ಆ ಹುಡ್ಗನ್ ಜೊತೆ ಏನ್ ಮಾತಾಡ್ತಿದ್ಯಾ ನೀನು? ಕಿರಿ ಅತ್ತೆ ಅತ್ಲಾಗಿ, ನೀವ್ ಹಿಂಗ್ ವಯಸ್ಕೊಂಡ್ ವಯಸ್ಕೊಂಡಿದೇನೋ ಅವ್ನ್ ತಿಕಾ ಮ್ಯಾಕತ್ ಕುಂತಿರೋದವನು, ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಅಲ್ಲೇ ಮಾತಿಗ್ ಮಾತು ನಿಮ್ಗೆಲ್ಲ ತಿರ್ಗ್ಸ್ ಬೇರೆ ಮಾತಾಡ್ತಾನೆ, ನೀವಿನ್ನು ಉಬ್ ಮಾಡ್ಕ ಕುಂತ್ಕೊಂಡಿರಿ. ಆ ಅವನಿಗೆ ಇನ್ನೂ ಬುದ್ಧಿ ಬಂದಿಲ್ಲ, ಇನ್ನು ಚಿಕ್ಕ ಹುಡ್ಗ ಚಿಕ್ಕ ಹುಡ್ಗ ಅನ್ಕೊಂಡು ನೀವ್ ಉಬ್ಬಿಸ್ತಿರ್ರಿ. ಅವ್ನ್ ಎಲ್ಲಾರ ಮುಂದೆನು ನಿಮ್ಗೆಲ್ಲ ತಿರುಗ್ಸಿ ತಿರುಗ್ಸಿ ಮಾತಾಡೋದ್ ಕಲಿತಿದ್ದಾನಲ್ಲೇ. ಅಮ್ಮ ಸುಮ್ಮಕ್ ಹೋಗು, ನನ್ಗೆ ನಮ್ಮ ಅಜ್ಜಿ ಅಂದ್ರೆ ಸಖತ್ ಇಷ್ಟ. ನನ್ನ ಅಜ್ಜಿಗೆ ಯಾವತ್ತೂ ನಾನು ಬೇರೆಯವ್ರ ಮುಂದೆ ಏನು ಮಾತಾಡಲ್ಲ ಅಷ್ಟೇನೆ. ಆ ನಾನು ಹಠ ಮಾಡ್ತೀನಿ ಅಷ್ಟೇ ಅಜ್ಜಿ ತಾವ. ಅಜ್ಜಿ ನಾನು ಯಾವತ್ತಾದ್ರೂ ಏನಾರ ಬೈತೀನಿ ಅಜ್ಜಿ ನಿನ್ಗೆ? ಕಂಡ ಪಾಪ, ನೀನ್ ಯಾವತ್ತೂ ಏನು ಬೈದಿಲ್ಲ. ಈಗಳಲ್ಲೇ ಪಾಪ ನೋಡು, ನಿನ್ ಮೇಲೆ ಎಲ್ಲಾರು ಚಾಡಿ ಹೇಳೋರೆ ಅಂತ ನೋಡು, ನಿಮ್ಮಮ್ಮಯ್ಯ ಹೇಳ್ತೈತೆ ನೋಡು, ಹಿಂಗೆಲ್ಲ ತರಲೆ ಮಾಡ್ಬಾರ್ದು ಕಣಪ್ಪ, ನನ್ನ ಮಾತ್ ಕೇಳೋ. ಹ್ಮ್ ನಿಮ್ ಗೌರಜ್ಜಿ ಅಂತ ಹೇಳಿದ್ರೆ ಈ ಊರಲ್ಲೇನೋ ಒಂದ್ ಮರ್ಯಾದೆ ಐತೆ. ಆ ಅಲೆ ಗೌರಜ್ಜಿ, ನೀನ್ ನೋಡಿದ್ರೆ ಹಿಂಗೆ, ನಿನ್ ಮೊಮ್ಮಗ ನೋಡಿದ್ರೆ ಬೋಲು ತರಲೆ ಕಲ್ತಾನ್ ಕಣಜ್ಜಿ ಅಂತ ಹೇಳಿದ್ರೆ ನನಗೆ ಎಷ್ಟ್ ಬೇಜಾರಾಗಲ್ಲ ಹೇಳಪ್ಪ ನೀನು, ನೀನೇ ಹೇಳು. ಆ ನಿಮ್ಮ ಅಜ್ಜಿ ನಿನ್ ಗೌರವ ಎಲ್ಲ ಉಳಿಸ್ಕೋಬೇಕಂದ್ರೆ ನೀನ್ ಹೇಳಿದ ಮಾತು ಕೇಳ್ಬೇಕಪ್ಪ. ಎಲ್ಲಾರ್ಗು ಹಿರಿಯರು ಅಂದ್ರೆ ಎಲ್ಲಾರ್ಗು ಬೆಲೆ ಕೊಡ್ಬೇಕು, ಬುದ್ಧಿವಂತ ಆಗ್ಬೇಕು ನೀನು. ಆ ನೀನ್ ನೋಡಿದ್ರೆ ನೀನ್ ಹುಡ್ಗ, ನೀನು ಹಿಂಗೆ ತರಲೆ ಮಾಡ್ಕೊಂಡ್ ಹಿಂಗೆ ಮಾಡ್ಕೊಂಡ್ ಬಂದ್ರೆ ಸರಿ ಆಗುತ್ತೆ ಅಲ್ಲ ಪಾಪ. ಮತ್ತೆ ಇನ್ನೊಂದ್ ದಿವಸ ಅವನಿಗೆ ಹಿಂಗೆ ನಿಧಾನಕ್ಕೆ ಉಪಾಯದಿಂದ ಹೇಳ್ಬಾರ್ದು, ಅವನಿಗೆ ತಿಕ್ಕದ ಮ್ಯಾಕೆ ಎರಡು ಬಿಟ್ಟು ಹೇಳ್ಬೇಕು ನೀವು. ಆ ಹಿಂಗ್ ಮಾಡಿದ್ರೆ ಅವನು ಮಾತ್ ಕೇಳಲ್ಲ ಅವನು. ನಿಧಾನ ಕೇಳಿರೆ ಅವ್ನ್ ಮಾತ್ ಕೇಳೋ ಅಂತ ಹುಡ್ಗ ಅಲ್ಲ ಅವನು. ಅವ್ನ್ ಚಂದ ನೋಡು, ಇವನ್ ಜೊತೆನೆ ಆಟ ಆಡ್ತಾನೆ, ಅವ್ನ್ ಯಾರ ಜೊತೆ ಇವನಂಗೆ ಯಾರ ಜೊತೆ ಏನಾರ ಜಗಳ ಮಾಡ್ಕೊಂಡ್ ಬರ್ತಾನ ಅವನು. ಆ ಎಷ್ಟ್ ಚೆನ್ನಾಗಿರ್ತಾನ ಹುಡ್ಗ, ಆ ಇವನಂಗ ಆಡ್ತಾನ.
ಏ ಏನ ಬೈತಿರಂಗಿತ್ತು ಅವ್ರಮ್ಮ? ಆ ಯಾಕಲ್ಲ ಪಾಪ, ಯಾಕ ಮಕ ಬೇರೆ ಊದಿಸ್ಕೊಂಡ್ ಕುಂತಿದ್ಯಾ? ಯಾಕೆ ಏನಾಯ್ತು?
ಏನಿಲ್ ಕಣ್ ಬಾ, ಅದೇ ನೆನ್ನೆ ಆ ಹುಡುಗಿ ಜೊತೆ ಏನೋ ಜಗಳ ಮಾಡ್ಕೊಂಡ್ ಬಂದಿದ್ನಲ್ಲ, ಅದಕ್ಕೆ ನಾನು ಎಲ್ಲೂ ಕಳಿಸ್ತಿರಲ್ಲ, ಬೇಡ ಕಣ್ ಸುಮ್ನಿರ್ಲ ಪಾಪ, ಒಂದ್ ಎರಡ್ ದಿವಸ ಎಲ್ಲೂ ಹೋಗ್ಬೇಡ ಅಂತ ಹೇಳ್ದೆ. ಅಲೆ ಅವ್ರಮ್ಮ ಇವನು ಹೋಗ್ತೀನಂತ ಆಟ ಮಾಡ್ತಿದ್ನಲ್ಲ, ಅವ್ರಮ್ಮ ಬಟ್ಟೆ ತೊಳಿತಾ ತೊಳಿತಾ ಕೇಳಿಸ್ಕೊಂಡ್ ಬಂದೈತೆ. ಅಲೆ ಎರಡ್ ಬಿಡ್ತೀನಂತಾನೆ ಕುಂತಿತ್ತು ಇವನು, ಹಿಂಗ ಆಟ ಮಾಡ್ಕೊಂಡ್ ಕುಂತಿದ್ದಕ್ಕೆ ಆ, ಇಲ್ಲ ಕಣ್ ಹೋಗಮ್ಮ, ಅವನೇನು ಹೋಗ್ತಿರಲ್ಲ, ಬೇರೆದೇನೋ ಮಾತಾಡ್ತಿದ್ದ ಅಂತ ಉಪಾಯ ಮಾಡಿ ಕಳಿಸ್ತಿದ್ದೀನಿ. ಹಾ ಅಲೆ ಕಳಿಸ್ತಿಲ್ಲ ಆಟ ಆಡಕ್ಕೆ ಎಲ್ಲನೂ ಅಂತ ಇವ್ನ ಮಕ ಊದಿಸ್ಕೊಂಡ್ ಕುಂತಾನೆ. ನನ್ಗೇನಾಗ್ಬೇಕಾಯ್ತೆ, ನಾನೇನೋ ಹೇಳದ್ ಹೇಳ್ತಿದೀನಿ. ಆ ಇವ್ರಮ್ಮ ಬೈಯುತ್ತೆ ಹೊಡೆಯುತ್ತಂತ ನಾನು ಉಪಾಯ ಮಾಡಿದ್ರೆ ಅಲ್ಲಿ ನನ್ ಮೇಲೆ ಕೋಪ ಮಾಡ್ಕೊಂಡ್ ಕುಂತಾನ ನೋಡಿ ಇವನು. ಆ ಲೆಕ್ಕ ಹಾಕು, ನೀನೇನು ಒಂಚೂರು ಬುದ್ಧಿ ಹೇಳ ಇವನಿಗೆ.
ಯಾಕಲ್ಲ ಪಾಪ ಹಿಂಗಾಟ ಮಾಡ್ಕೊಂಡ್ ಕುಂತಿದ್ಯಾ? ಆ ಬೇಡ ಕಣ, ಒಂದೆರಡು ದಿವಸ ಅಲ್ವಲ್ಲ ಪಾಪ. ಅಲ್ಲಿ ನೀನ್ ಆಟ ಆಡಕ್ ಹೋಗೋದಿದ್ರೆ ಸಂಜೆ ಕಡೆಯಿಂದ ಬೇಕಾದ್ರೆ ನೀನ್ ಹೋಗು, ಬೇಡ ಅನ್ನಲ್ಲ. ಈ ಬಿಸ್ಲಲ್ಲಿ ಹೋಗಿ ಥೋ ಹೋಗ್ರಿ ಅತ್ಲಾಗಿ, ಈ ಬಿಸ್ಲಲ್ಲಿ ಅದೇನ್ಲ ಆಟ ಆಡ್ತೀಯ? ಏ ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗಿ.
ಆಯ್ತ್ ಸುಮ್ನಿರ್ತತೋ, ನಾನು ಎಲ್ಲೂ ಏನು ಹೋಗಲ್ಲ ಆಟ ಆಡಕ್ಕೆ, ಅದ್ ಯಾಕೆ ಹಿಂಗ್ ಬೈತಿದ್ಯಾ? ಆ ಎಲ್ಲಾದ್ರೂ ಹೋದ್ರೆ ಕೇಳು ನಾನು. ಅಲೆ ಅಜ್ಜಿನೂ ಹೇಳ್ತು ಬೇಡ ಅಂತ, ಅಮ್ಮ ಏನಕ್ ಬಂತು, ಅಲೆ ನೀನು ತಿರ್ಗಾ ಇವಾಗ ಹೇಳ್ತಿದ್ಯಾ? ಸುಮ್ಕಿರತ್ಲಾಗಿ, ಎಲ್ಲೂ ಹೋಗಲ್ಲ ಅಂತ ಹೇಳ್ತಿದೀನಿ ತಾನೇ ನಾನು.
ಏನಪ್ಪ ಏನಾರ ಮಾಡ್ಕ, ನನ್ಗೇನಾಗ್ಬೇಕಾಯ್ತೆ? ನಾನು ಹೇಳೋವರೆಗೆ ಹೇಳ್ತೀನಿ. ಇನ್ನೊಂದ್ ದಿವಸ ಹಿಂಗೆ ಏನಾರು ತರಲೆ ಮಾಡ್ಕೊಂಡ್ ಬಂದ್ರೆ ನಿಮ್ಮಮ್ಮ ಏನ್ ಸುಮ್ಗಿಮ್ನೆ ಬಿಡಲ್ಲ ನಿನ್ಗೆ, ನನಗ್ ಚೆನ್ನಾಗ್ ಗೊತ್ತೈತೆ. ಇವಳೆ ಏ ಎಲ್ಲಡಿಕೆ ಹಾಕೊಳೆ, ಇವಂದೇನ್ ಕೇಳ್ತೀಯ ಪಾಪ. ಬಾಳೆಹಣ್ಣು ತಿನ್ನ ಒಂದೆರಡು ನೋಡ, ಈ ಪಾಟಿ ಬಾಳೆಹಣ್ಣು ತಗೊಂಬಂದಿಟ್ಟೈತ್ ನಿಮ್ಮ ಅಜ್ಜಿ. ಇದ್ಯಾಕೆ ಇಷ್ಟೊಂದೆಲ್ಲ ತಗೊಂಬಂದಿದ್ಯೋ? ಸಂಜೆ ಕಡೆಯಿಂದ ತಿಂತಿರಲ್ವ ಊಟ ಮಾಡ್ಕೊಂಡು? ಆ
ಏ ಸುಮ್ಕಿರು, ನೀವ್ಯಾರು ಏನ್ ತಿನ್ನಲ್ಲ ಏನಿಲ್ಲ. ಆ ಈ ಹುಡ್ಗಂಗ್ ತಿನ್ಲ ಪಾಪ ಅಂತ ಹೇಳಿದ್ರೆ ಅಲೆ ಅಂಗಡಿದ ಅದು ಇದು ಏನಾರ ಇದ್ರೆ ಬೇಕಾದ್ರೆ ಚೆನ್ನಾಗೆ ತಿಂತಾನೆ. ಈ ಬಾಳೆಹಣ್ಣು ಸೇಬು ಏನಾರ ತಿನ್ಲ ಪಾಪ, ಏನಾರ ಹಣ್ಣಂಪಲು ಆರೋಗ್ಯಕ್ಕೆ ಒಳ್ಳೇದಂತ ಹೇಳಿದ್ರೆ ಇಂಥವೆಲ್ಲ ತಿನ್ನಲ್ಲ ಅವನು. ನೀನು ತಿನ್ನಲ್ಲ ಏನಿಲ್ಲ, ಎಲ್ಲ ಕೊಳ್ತೋಗ್ಬಿಡ್ತವೆ. ನಿನ್ನೆ ಜಾತ್ರೆಗೆ ಹೋಗಿದ್ದೆ ನೋಡು, ಆ ಪಕ್ಕದೂರಿನ ಜಾತ್ರೆಗೆ ಹಣ್ಣು ಕಾಯಿ ಮಾಡಿಸ್ಕೊಂಡ್ ಬಂದಿದ್ದೆ. ಆ ಬಾಳೆಹಣ್ಣು ಹಂಗೆ ಐತೆ ಒಂದ್ ಚಿಪ್ಸ್ ಪೂರ, ಅದಕ್ಕೆ ಯಾರು ಬಂದ್ರೆ ಕೊಡೋಣ ಅಂತ ಇಟ್ಕೊಂಡಿದ್ದೀನಿ ಎಲ್ಲ ಅಡ್ಗೆ ಹಾಕೊಂಡು.
ಅಪ್ಪ ತಿನ್ಲ ಒಂದೆರಡು ಬಾಳೆಹಣ್ಣಾರ ತಿನ್ನೋ, ಅದ್ಯಾಕೆ ಹಿಂಗ್ ಮುನಿಸ್ಕೊಂಡ್ ಕುಂತಿದ್ಯಾ?
ಏನೇ ಗೌರಮ್ಮ, ಇಷ್ಟೊಂದ್ ಪುರ್ಸೊತ್ತಾಗ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ? ಅಬ್ಬಬ್ಬಬ್ಬಬ್ಬಬ್ಬ, ಗಂಡ ಹೆಂಡತಿ ಇಬ್ರಾಳು ನೋಡಪ್ಪ ಎರಡ್ಕೆ ಹಾಕೊಂಡ್ ಕುಂತಿರೋದು. ಏ, ನಿಮ್ದೇ ಒಂಥರ ಆರಾಮ್ ಕಣ್ರಮ್ಮ ನಿಮ್ದು. ಏನೇ ಮಾಡೋದು ಸಾಕಮ್ಮ, ಈ ಬಿಸಿಲಲ್ಲಿ ಎಲ್ಲೂ ಹೋಗಕ್ಕಾಗಲ್ಲ ಏನಿಲ್ಲ, ತೋಟದ ಹತ್ರ ಹೊಲ್ದ ಹತ್ರ. ಅದಕ್ಕೆ ಕುಂತಿದ್ದು ಕುಂತು ಕುಂತು ಬೇಜಾರಾಗ್ತಿತ್ತು, ಎಲಡ್ಕೆನಾರ ಹಾಕೋಣ ಅಂತ ಕುಂತಿದ್ವು ಅಮ್ಮ. ಆ ನೀನ್ ತಿಂಡಿ ತಿನ್ಕೊಂಡ್ ಬಂದ? ಹಾ ಏನ್ ಸಮಾಚಾರ? ಆಗ್ತು ಇಲ್ಲ ಕಣೆ, ನನಗೂ ಕುಂತು ಕುಂತು ನನಗೂ ಬೇಜಾರಾಗ್ತಿತ್ತು. ಆ ಎಲಡ್ಕೆ ಹಾಕೋಣ ಅಂತ ನೋಡಿದ್ರೆ ನಮ್ಮ ಹುಡ್ಗ ಎಲಡ್ಕೆನೆ ತಗೊಂಬಂದಿಲ್ಲ. ನೆನೆ ಹೇಳಿದೀನಿ ಸಂತೆಗೆ ತಗೊಂಬರ್ಲ ಪಾಪ, ಶುಕ್ರವಾರ ಸಂತೆಲಿ ಎಲಡ್ಕೆ ತಗೊಂಬರ್ಲ ಪಾಪ ಅಂತ ಹೇಳಿದೀನಿ. ಆ ಹುಡ್ಗ ನೋಡಿದ್ರೆ ಎಲಡ್ಕೆನು ತಗೊಂಬಂದಿಲ್ಲ ಏನಿಲ್ಲ. ಅದಕ್ಕೆ ನನಗೂ ಕುಂತು ಕುಂತು ಬೇಜಾರಾಗ್ತಿತ್ತು. ನಿನ್ನ ಹತ್ರ ಹೆಂಗಿದ್ರು ಎಲಡ್ಕೆ ಇರುತ್ತಂತ ಬಂದೆ ಕಣಮ್ಮ, ಒಂದೆರಡು ಎಲಡ್ಕೆನಾರು ಹಾಕೊಂಡು ಹೋಗೋಣಂತ.
ಬಾರಮ್ಮ, ತಗ ಎಲೆ ಅಡ್ಕೆನು ತಗ ತಿನ್ನು. ಆ, ಹಂಗೆ ಬಾಳೆಹಣ್ಣು ಐತೆ, ನೆನ್ನೆ ಪೂಜೆ ಮಾಡಿಸ್ಕೊಂಡ್ ಬಂದಿರೋದು ದೇವ್ರದು. ತಗ ಎಲೆ ಅಡ್ಕೆನು ತಿಂದು ಬಾಳೆಹಣ್ಣು ತಿನ್ನು. ಗೌರಮ್ಮ, ಸಾಹೇಬ್ರು ಇವತ್ತು ಎಲ್ಲೂ ಹೋಗಿಲ್ಲ, ಮಂತಾವ್ಲೆ ಇದಾರೆ, ಏನ್ ಸಮಾಚಾರ? ಅಬ್ಬಬ್ಬಬ್ಬ, ಇಷ್ಟ ದಿವಸದಿಂದ ನೋಡಮ್ಮ, ಇವತ್ತೇನೆ ನೆನೆ ನೋಡಿದ್ದು ನಿಮ್ಮ ಮೊಮ್ಮಗುನ್ನ ಮಂತಾವ ಆರಾಮಾಗಿ ಕುಂತಿರೋದು. ಎಲ್ಲೂ ಹೋಗಿಲ್ಲ, ಹುಡುಗರೆಲ್ಲ ಆಟ ಆಡಕ್ ಹೋಗ್ತಿದಾರೆ, ನಿಮ್ಮ ಮೊಮ್ಮಗ ನೋಡಿದ್ರೆ ಇಲ್ಲೇ ಮಂತಾವ್ಲೆ ಕುಂತಾನೆ. ನೋಡಿ ಅಜ್ಜಿ ಹೆಂಗ್ ಹೇಳ್ತೈತಂತ. ಅಲ್ಲಿ ನಿನ್ನೆ ಬಂದ್ಬಿಟ್ಟು ಬರೀ ಚಾಡಿ ಎಲ್ಲ ಹೇಳ್ಬಿಟ್ಟು ನನ್ ಮೇಲೆ ನನ್ಗೆಲ್ಲೂ ಆಟ ಆಡಕ್ ಕಳಿಸ್ದಂಗ್ ಮಾಡ್ಬಿಟ್ಟು ಇವಾಗ ನೋಡಿ ಹೆಂಗ್ ಹೇಳ್ತೈತಂತ, ಎಲ್ಲೂ ಹೋಗಿಲ್ಲ ಅಂತ. ಆ ನನಗ್ ಗೋಳಾಯ್ಕೊಂಡ್ರೆ ಇವ ಅಜ್ಜಿಗೆ ಏನ್ ಸಿಗುತ್ತ ಏನ, ನನ್ ಮೇಲೆ ಅದೇನ್ ಕೋಪ ಆಯ್ತ ಏನಪ್ಪ. ಏನಲ್ಲ, ಏನೋ ಮನ್ಸಲ್ಲೇನೋ ಅನ್ಕೊಂಡ್ತಿರಂಗಿದ್ಯಾ? ಯಾಕೆ ಏನ್ ಬೈಕಣ್ತಿದ್ಯಲ್ಲ ನನಗೆ? ನಿನ್ಗೆ ಯಾಕಜ್ಜಿ ಬೈಕಣ ನಾನು? ಸುಮ್ಮಕ್ ಹೋಗು, ನಾನೇನೇನ ಮನ್ಸಲ್ಲೇನೋ ಅನ್ಕೊಂತಿದ್ದೆ ಅಷ್ಟೇನೇನೆ. ಅಲೇ ಪಾಪ ಸುನೀಲ, ನಿನ್ ಮೇಲೆ ನನಗೇನು ಕೋಪ ಇಲ್ಲ ಕಣ್ಲ ಪಾಪ. ನಿನ್ ಮೇಲೆ ಬಂದ್ ಚಾಡಿ ಹೇಳೋದು ನಾನೇನ್ ನಿನ್ ಮೇಲೆ ಹೊಟ್ಟೆ ಕಿಚ್ಚಿಂದ ಅಲ್ಲ. ಅಂದ್ರೆ ಏನಂದ್ರೆ ನೀನು ಇನ್ನೂ ದೊಡ್ಡವನ್ ಆಗ್ತಾ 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 ಬಲು ತರಲೆ ಕಲ್ತೀಯ, ಹಿಂಗೆಲ್ಲ ಕಲಿಬಾರ್ದು ಕಣಪ್ಪ. ಬುದ್ಧಿವಂತರು ಹುಡುಗರಾಗ್ಬೇಕು ಅಲ್ ಕಣೆ. ಗೌರಮ್ಮ, ನಿನ್ ಮೊಮ್ಮಗಂಗೆ ಇನ್ನೂ ಒಂದ್ ಸ್ವಲ್ಪ ಉಬ್ ಮಾಡೋದ್ ಕಡಿಮೆ ಮಾಡೋ ನೀನು. ಹ್ಮ್ ಮಗ ಬುದ್ಧಿ ಕಲಿಬೇಕು, ಹ್ಮ್ ಓದೋದು ಬರೆಯೋದ್ ಕಡೆ ಗಮನ ಬರ್ಬೇಕು. ಅಲೆ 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 ಆರನೇ ಕ್ಲಾಸ್ ಏಳನೇ ಕ್ಲಾಸ್ ನಿನ್ ಮೊಮ್ಮಗ ಇನ್ನೂನು ತರಲೆ ಮಾಡೋದೇ ಬಿಟ್ಟಿಲ್ವಲ್ಲ, ಇನ್ನು ಚಿಕ್ಕ ಹುಡುಗ ಅನ್ಕೊಂಡಿದ್ಯಾ ಅವನಿಗೆ? ಆ ಆಹಾ, ಏನ್ ಹುಡುಗ ಆಗಿದಾನೆ ಏನಪ್ಪ ಅತ್ಲಾಗಿ. ಅಲ್ಕಣೆ ನೋಡ, ಅವ್ನು ನಮ್ಮ ಇವನ್ ಮಗ, ಆ ಮೂಲೆ ಮನೆ ಮಾದೇವಕ್ಕನ ಮಗ ನೋಡಿ, ಆ ಏನ ಪಿ ಯು ಸಿನಲ್ಲೇ ಅಂತೆ, ಇಡೀ ಸ್ಕೂಲಿಗೆನೆ ಅವ್ರ ಕಾಲೇಜ್ಗೆನೆ ಅಂತೆ ಫಸ್ಟ್ ಅಂತೆ ಕಣೆ. ಹಾ ನೋಡು, ಆ ಚಿಕ್ಕ ಮಗ ಪಾಪ ಬೆಳಿಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವ್ರ ಅಮ್ಮಂಗೆಲ್ಲ ಕೆಲಸ ಎಲ್ಲ ಮಾಡಿಸಿ, ಪಾಪ ಅವ್ರಮ್ಮ ಪಾಪ ಅವರಮ್ಮನೂ ಕೆಲ್ಸಕ್ಕೆ ಹೋಗುತ್ತೆ. ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆ ಇವನಿಗೆ ತಿಂಡಿ ಗಿಂಡಿ ಎಲ್ಲ ಮಾಡ್ಕೊಟ್ಟು ಹೆಂಗ ಓದ್ಸಿ ಬರ್ಸಿ ನೋಡು, ಇಡೀ ಸ್ಕೂಲ್ಗೆ ಫಸ್ಟ್ ಬಂದನಂತೆ ಮಗ. ಏನೋ ಇಂಜಿನಿಯರಿಂಗ ಎಂತದಕ್ಕೂ ತಿರ್ಗಾ ಏನೋ ಸೀಟು ಏನೋ ಸೀಟಿನೋ ಎಂತದ ಹೇಳ್ತಿದ್ರು, ಅದಕ್ಕೆಲ್ಲ ಬರ್ಸಿದಾರಂತೆ. ಹಾ ನೋಡು, ಮಕ್ಕಳು ಬುದ್ಧಿವಂತರು ಆಗ್ಬೇಕಣಲೇ ಪಾಪ. ಹಿಂಗೆಲ್ಲ ತರಲೆ ಮಾಡೋದು ಕಡಿಮೆ ಮಾಡ್ಬೇಕು ನೀನು. ಓದೋದ್ರ ಕಡೆ ಜಾಸ್ತಿ ಗಮನ ಕೊಡ್ಬೇಕು, ಹಿರಿಯರಿಗೆ ಬೆಲೆ ಕೊಡ್ಬೇಕು, ಸರಿನಾ? ಏನೇ ಸಾಕಮ್ಮ. ಆ, ನಮ್ಮ ಇವ್ರ ಮಗ ಆ, ಯಾರೋ ನಮ್ಮ ಮಾದೇವಿ ಮಗ ಏನೇ, ಅಬ್ಬಾ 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 ಅಬ್ಬಾ, ಪರವಾಗಿಲ್ಲ ಕಣೆ, ಇಡೀ ಕಾಲೇಜ್ಗೆನೇ ಫಸ್ಟ್ ಬಂದನಂತ. ನೋಡಮ್ಮ ನೋಡು, ಆ ಮಕ್ಕಳು ಬುದ್ಧಿ ಕಲಿಬೇಕು ನೋಡು. ಅಬ್ಬಾ ಅಬ್ಬಾ, ಆ ಮಗ ಮಾತ್ರ ಇವತ್ತಿನವರೆಗೂ ಎಲ್ಲೂ ಹೋಗಿದ್ದು ಎಲ್ಲೂ ತಿರುಗಾಡಿದ್ ನಾನು ಇವತ್ತಿನವರೆಗೂ ನೋಡಿಲ್ಲ ಕಣಮ್ಮ. ಅವನಾಯ್ತು, ಅವ್ರ ಮನೆ ಕೆಲಸ ಆಯ್ತು, ಅವ್ರ ಅಪ್ಪ ಅಮ್ಮನ ಜೊತೆ ಹೆಂಗ ಚೆನ್ನಾಗಿದ್ದಾನೆ ಹುಡುಗ, ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡು ಒಬ್ನೇ ಮಗ ಇದ್ರೂನು ಬಹಳ ಬುದ್ಧಿವಂತ ಕಣಮ್ಮ. ಬೆಳಿಗ್ಗೆ ಎದ್ರೆ ನೋಡ್ತೀನಲ್ಲ, ತೋಟದ ತಾವ ಬರ್ತಾನೆ, ಹಸ್ಕುಳಿಗೆ ಮೇವಾಗ್ ಬರ್ತಾನೆ, ಇರೋಬರ ಕೆಲಸ ಎಲ್ಲ ಮಾಡ್ತಾನೆ ಹುಡುಗ. ಆ ಕಾಲೇಜಿಂದ ಬಂದ್ರೆ ಆಯ್ತು, ಅಲ್ಲೇ ತೋಟದ ಹತ್ರ ಹೋಗ್ತಾನೆ, ಹಸ್ಕುಳಿಗೆ ಇಟ್ಕೊಂಡ್ ಬರೋದು, ಹಾಲ್ ಕರಿಯೋದು, ಮನೆ ಕೆಲಸ ಮಾಡ್ಕೊಳೋದು. ಯಾವಾಗ ನೋಡು ಬುಕ್ ಇಟ್ಕೊಳ್ತಾನೆ ಕೈಲಿ. ಇವತ್ತಿನ ಕಾಲದ ಮಕ್ಳುಗಳು ಯಾವಾಗ ನೋಡು ಕೈಲಿ ಮೊಬೈಲ್ ಇಟ್ಕೊಂಡಿರ್ತಾರೆ. ಆ ಮಗಂಗೆ ಒಂದ್ ಮೊಬೈಲ್ ಕೊಡ್ಸಿಲ್ಲ ಕಣೆ, ಇಷ್ಟ ದಿವಸ ಆದ್ರೂನು ಮೊಬೈಲ್ ಕೊಡ್ಸಿಲ್ಲ ನೋಡು. ಹುಡ್ಗ ಮಾತ್ರ ಬಲು ಬುದ್ಧಿವಂತ ಕಣಮ್ಮ. ನಾನು ಹಂಗೆ ಅನ್ಕೊಂತಿದ್ದೆ, ಆ ಇವನೊಬ್ಬ ಪರವಾಗಿಲ್ಲ, ನಮ್ ಲಕ್ಷ್ಮಕ್ಕನ ಮಗ ಕೆಲಸ ತಗೊಂಡ ನೋಡು, ಹಂಗೆ ತಗೊಳ್ತಾನ ಕಣೆ ಈ ಹುಡ್ಗನು, ನನಗ್ ಗೊತ್ತೈತೆ ಚೆನ್ನಾಗಿ. ಹಾ ಇರ್ಲಿ ಬಿಡಮ್ಮ, ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ, ಚೆನ್ನಾಗಿರ್ಲಿ. ಪಾಪ ಕಷ್ಟ ಪಟ್ಟಿರೋದಕ್ಕೆ ಭಗವಂತ ಪ್ರತಿಫಲ ಕೊಟ್ಟೈತೆ.
ಇಲ್ಲ ಪಾಪ ಕೇಳಿಸ್ಕೊಂಡ ಅವನು ಇವನಿದ್ದ ನೋಡು ಸುದೀಪಣ್ಣ ನೋಡು, ಅಲ್ಲೇ ಪಿ ಯು ಸಿನಲ್ಲಿ ಇಡೀ ಕಾಲೇಜ್ಗೆಲ್ಲನೆ ಫಸ್ಟ್ ಬಂದೈತಂತೆ ನೋಡು, ಹೆಂಗ್ ಓದಿರ್ಬೇಕು. ಆ ನಿನ್ಗೆ ಓದ್ಕೊಳ್ಳ ಪಾಪ ಬರ್ಕೊಳ್ಳ ಪಾಪ ಅಂತ ಹೇಳಿದ್ರೆ ಮಾತೆತ್ತಿರ ಆಟ ಆಡಕ್ ಹೋಗ್ತೀನಂತ ಹೋಗ್ತಿಲ್ಲ, ಎದ್ದು ಓಡ್ತಿಲ್ಲ. ನಿನ್ಗೇನ್ ಕಡಿಮೆ ಮಾಡಿದೀವಿ? ಚೆನ್ನಾಗ್ ಓದ್ಕೋಬೇಕು ತಾನೇ ನೀನು? ಆ ಅಜಯ್ ಸುಮ್ಕಿರು, ನಾನು S L C P U C ಓದ್ತೀನಲ್ಲ, ಅವಾಗ ನಾನು ಮಾರ್ಕ್ಸ್ ತೆಗಿತೀನಿ ಕಣಜ್ಜಿ. ಮೇಷ್ಟ್ರು ಕೇಳ್ಬೇಕಾದ್ರೆ ನಾನು ಇವಾಗ ಪರೀಕ್ಷೆ ಬರ್ದಿದ್ದೀನಲ್ಲ, ನಾನು ಜಾಸ್ತಿ ಮಾರ್ಕ್ಸ್ ತೆಗೆದು ಪಾಸ್ ಆಗಿಲ್ವೇನ್ ಕೇಳಜ್ಜಿ ಬೇಕಾದ್ರೆ, ನಾನು ಸುಳ್ಳು ಹೇಳಿದ್ರೆ ಬೇಕಾದ್ರೆ. ಹೇಳದೆ ಪಾಪ, ಬರೀ ಓದದೆ ಅಲ್ಲ ಕಣಲೆ, ಓದೋದ್ರ ಜೊತೆ ಹಿರಿಯರಿಗೆ ಬೆಲೆ ಕೊಡ್ಬೇಕು, ವಿದ್ಯಾವಂತರು ವಿನಯತೆ ಕಲಿಬೇಕು. ಬರೀ ನಿನ್ನಂಗೆ ಹಿರಿಯರಿಗೆ ಕಂಡ್ಬಿಟ್ರೆ ಹೆಂಗ್ ಬೇಕಂಗೆ ತರಲೆ ಮಾತಾಡೋದು, ಅವ್ರಿಗೆ ತಿರ್ಸ್ ಮಾತಾಡೋದು ಅವೆಲ್ಲ ಮಾಡ್ಬಾರ್ದು ಕಣಪ್ಪ, ನಿನಗ್ ಗೊತ್ತಾಗಲ್ಲ. ಇನ್ನೇನು ಕಪ್ಪ ಬೈತಾರೆ, ಚಿಕ್ಕ ಮಕ್ಳುಗಳು ಬುದ್ಧಿ ಕಲೀಲಿ, ತರಲೆ ಮಾಡಬಾರ್ದು, ಬುದ್ಧಿ ಕಲಿಬೇಕು ಅಂತ ಬೈತಾರಪ್ಪ. ಅದಕ್ಕೆ ನಾವು ತಿರ್ಸ್ ಮಾತಾಡಿದ್ರೆ ಆಗುತ್ತೆ ಅಲ್ಲ ಪಾಪ? ಆ ನಮ್ ಒಳ್ಳೇದಕ್ಕೇನೆ ಬೈತಿರೋದು ಅನ್ಕೊಂಡು ನಾವು ಸುಮ್ನಾಗ್ಬೇಕು. ಹಿಂಗೆಲ್ಲ ತಿರ್ಸ್ ಮಾತಾಡೋದು, ಬ ಗದ್ರಸೋದು, ಆ ಹಂಗೆಲ್ಲ ಮಾಡಬಾರ್ದು ನೋಡಿ. ಇವಾಗ್ಲೇ ಹೇಳ್ತಿದೀನಿ, ಇವತ್ತೇ ಕೊನೆ, ಯಾರಿಗೂ ಏನು ಮಾತಾಡಕ್ ಹೋಗ್ಬಾರ್ದು. ಹ್ಮ್ ಸರಿ ಕಣಜಿ, ಆಯ್ತು ಅಜಯ್, ಇವತ್ತೇ ಲಾಸ್ಟ್ ಕಣಜಿ. ಇನ್ನೊಂದ್ ದಿವಸ ಯಾರ ಜೊತೆನಾದ್ರೂ ನಾನು ಜಗಳ ಮಾಡ್ಕೊಂಬಂದ್ರೆ ಕೇಳಜಿ, ನಾನು ಯಾರ ಜೊತೆ ಜಗಳನು ಮಾಡಲ್ಲ, ಹಿರಿಯವ್ರ ಕಂಡ್ರೆ ಬೆಲೆ ಕೊಡ್ತೀನಿ ಕಣಜಿ. ಸರಿ ಅಣ್ಣಜಿ? ಅಜಿ ಅಜಿ ಆ ನಾನು ಆಟ ಆಡಕ್ ಹೋಗ್ತೀನಿ, ಕಳಿಸ್ತೇನೆ ಅಜ್ಜಿ. ಯಾರ ಜೊತೆನೂ ಜಗಳ ಮಾಡ್ಕೊಂಡ್ ಬರಲ್ಲ ಕಣಜಿ, ನಿಜಾಲು ಕಣಜಿ.